ಡಾಕ್ಟರ್ ಎ ರವಿರಾಜ್ ಮೂಲತಃ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಹುಟ್ಟಿ ಬೆಳೆದವರು. ವೈದ್ಯೋ ನಾರಾಯಣೋ ಹರಿ ಅಂದರೆ ವೈದ್ಯ ದೇವರ ಸಮಾನ. ನಾನಾ ಆರೋಗ್ಯ ಸಮಸ್ಯೆಗಳಿಂದ ಆಸ್ಪತ್ರೆ ಸೇರುವ ರೋಗಿಗಳಿಗೆ ಚಿಕಿತ್ಸೆ ನೀಡುವ ಮೂಲಕ ಆರೋಗ್ಯ ಕಾಪಾಡಿ ಕಾಳಜಿ ವಹಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ವೈದ್ಯರೆಂದೇ ಪ್ರಖ್ಯಾತಿ ಪಡೆದಿದ್ದಾರೆ. ವೈದ್ಯರನ್ನ ದೇವರೆಂದೇ ಅನೇಕರು ನಂಬಿದ್ದಾರೆ. ಅಂತಹವರ ಸಾಲಿನಲ್ಲಿ ಡಾಕ್ಟರ್ ಎ ರವಿರಾಜ್ ಸಹ ಒಬ್ಬರು. ಒಮ್ಮೆ ಇವರ ಬಳಿ ಚಿಕಿತ್ಸೆ ಪಡೆದವರು ಎಷ್ಟೇ ದೂರ ಇದ್ದರೂ ಸರಿ ಚಿಕಿತ್ಸೆ ಮುಂದುವರೆಸಲು ಹುಡುಕಿಕೊಂಡು ಹೋಗುತ್ತಾರೆ. ಅಂತಹ ಸೌಮ್ಯ ಸ್ವಭಾವದ, ಸರಳ ಮತ್ತು ಸ್ನೇಹಮಯಿ ವ್ಯಕ್ತಿತ್ವದ ವೈದ್ಯರಿವರು. ಡಾಕ್ಟರ್ ಎ ರವಿರಾಜ್ ಹಿರಿಯ ಸಲಹೆಗಾರರು, ಮೂಳೆ ಶಸ್ತ್ರಚಿಕಿತ್ಸಕಾರರಾಗಿದ್ದು, ಕೀಲು ಬದಲಿ, ಕ್ರೀಡಾ ಔಷಧಗಳು, ಆರ್ಥೋಸ್ಕೋಪಿ ಮತ್ತು ಸಂಕೀರ್ಣ ಆಘಾತಗಳಿಗೆ ಚಿಕಿತ್ಸೆ ನೀಡುವಲ್ಲಿ 20 ವರ್ಷಗಳಿಗೂ ಅಧಿಕ ಅನುಭವ ಹೊಂದಿದ್ದಾರೆ. ಆರ್ಥೋಸ್ಕೋಪಿ ಮತ್ತು ಕೀಲು ಬದಲಿ ಶಸ್ತ್ರಚಿಕಿತ್ಸೆಯಲ್ಲಿ ಪರಿಣಿತರಾಗಿರುವ ಇವರು ಸಾವಿರಾರು ರೋಗಿಗಳಿಗೆ ಮೊಣಕಾಲು, ಸೊಂಟ, ಭುಜ ಮತ್ತು ಮೊಣಕೈ ಬದಲಿ ಶಸ್ತ್ರಚಿಕಿತ್ಸೆಗಳು, ಮೊಣಕಾಲಿನ ಅಸ್ಥಿರಜ್ಜು ಪುನರ್ನಿರ್ಮಾಣಗಳು, ಕಾರ್ಟಿಲೇಜ್ ದುರಸ್ತಿಗಳು ಮತ್ತು ಕ್ರೀಡಾ ಗಾಯಗಳು, ಆರ್ಥೋಸ್ಕೋಪಿಕ್ ಭುಜದ ಶಸ್ತ್ರಚಿಕಿತ್ಸೆಗಳನ್ನು ನಡೆಸಿದ್ದಾರೆ. ಪುತ್ತೂರಿನವರಾದ ಡಾಕ್ಟರ್ ಎ ರವಿರಾಜ್ ಸತ್ಯಸಾಯಿ ಲೋಕಸೇವಾ ಶಾಲೆಯಲ್ಲಿ ಶಿಕ್ಷಣ ಮುಗಿಸಿ ಮೈಸೂರಿನ ವೈದ್ಯಕೀಯ ಕಾಲೇಜಿನಲ್ಲಿ ಎಂಬಿಬಿಎಸ್ ಪದವಿ ಪಡೆದರು. ಬಳಿಕ ಜೆಜೆಎಂ ವೈದ್ಯಕೀಯ ಕಾಲೇಜಿನಿಂದ ಡಿ ಆರ್ಥೋ ಪದವಿ, ಮದುರೈನ Institute of Orthopaedic Research and Accident ಸರ್ಜರಿಯಿಂದ DNB ortho ಪದವಿ ಪಡೆದಿದ್ದಾರೆ. ಅಲ್ಲದೆ ಅವರ ಜತೆಗಿರುವ ವೈದ್ಯರಿಗೂ ಶಸ್ತ್ರಚಿಕಿತ್ಸೆಯ ಟ್ರೈನಿಂಗ್ ಕೊಡಲಾಗುತ್ತೆ ಅಂತಾರೆ ಡಾಕ್ಟರ್ ಎ ರವಿರಾಜ್.
ನಮಸ್ಕಾರ.
ನಾನು ಡಾಕ್ಟರ್ ರವಿರಾಜ್, ಆರ್ಥೋಪೆಡಿಕ್ ಸರ್ಜನ್ ಹಾಗೂ joint replacement surgeon, Apollo Hospital, Bannerghatta Road. ನಾನು ಈ ಆಸ್ಪತ್ರೆಯಲ್ಲಿ ಸುಮಾರು 13 ವರ್ಷಗಳಿಂದ ಸತತವಾಗಿ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ನನ್ನ ಸ್ಪೆಷಲ್ ಇಂಟ್ರೆಸ್ಟ್ ಅಂದರೆ ಈ orthopedic trauma, fractures, arthroscopic surgery, keyhole surgery for ಈ ನೀ ಹಾಗೂ ಶೋಲ್ಡರ್ ಇದ್ದು ಲಿಗಮೆಂಟ್ ಇಂಜುರೀಸು, ಸ್ಪೋರ್ಟ್ಸ್ ಇಂಜುರಿಗೆ ಸಂಬಂಧಪಟ್ಟಿದ್ದು, ಹಾಗೂ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿ ಮೇಯ್ನಾಗಿ ಈ ಮಂಡಿ ಹಾಗೂ ಹಿಪ್ ಜಾಯಿಂಟಿನ ಆರ್ಥರೈಟಿಸ್ ಅಥವಾ ಫ್ರ್ಯಾಕ್ಚರ್ಸ್ಗೆ ಮಾಡುವಂಥ ಇದರಲ್ಲಿ ನಾನು ಪರಿಣತಿಯನ್ನು ಹೊಂದಿದ್ದೇನೆ. ಇದಕ್ಕಾಗಿ ನಾನು ಬೇರೆ ದೇಶಗಳಿಗೆ ಪ್ರವಾಸ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಟ್ರೈನಿಂಗನ್ನು ಪಡೆದಿರುತ್ತೇನೆ. ಬೇರೆ ಬೇರೆ ದೇಶಗಳಿಗೆ ಅಮೆರಿಕ, ಲಂಡನ್ ಹಾಗೂ ನೆದರ್ಲ್ಯಾಂಡ್ಸ್ ಹಾಗೂ ಮಲೇಷ್ಯಾ, ಮಿಡ್ಲ್ ಈಸ್ಟ್ ಈ ಥರ ದೇಶಗಳಿಗೆಲ್ಲ ಹೋಗಿ ಅಲ್ಲಿಯ ವೈದ್ಯಕೀಯ ರಂಗದಲ್ಲಿ ಪರಿಣತಿ ಪಡೆದವರವರ ಜೊತೆ ನಾನು ಟ್ರೈನಿಂಗನ್ನು ಮಾಡಿಕೊಂಡು ಬಂದು ನನ್ನ ಈ ಒಂದು ಪ್ಯಾಷನ್ ಏನಿದೆ ಆರ್ಥೋಪೆಡಿಕ್ ಸರ್ಜರಿ, ಅದನ್ನು ನಾನು ಪ್ರಾಕ್ಟೀಸ್ ಮಾಡ್ತಾನೆ ಬಂದಿದ್ದೇನೆ. ನಂದು ಕೆರಿಯರು ಸ್ಟಾರ್ಟ್ ಆಗಿದ್ದು ಅಂದರೆ ವೊಕಾರ್ಡ್ ಹಾಸ್ಪಿಟಲ್, ಬೆಂಗಳೂರಲ್ಲಿ. ಅದಾದ ನಂತರ ನಾನು ಅಲ್ಲಿ ಕನ್ಸಲ್ಟೆಂಟ್ ಆರ್ಥೋಪೆಡಿಕ್ ಸರ್ಜನ್ ಆಗಿ ಹಾಗೂ ಸ್ಪೆಷಲಿಸ್ಟ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜನ್ ಆಗಿ ಕಾರ್ಯನಿರ್ವಹಿಸಿರ್ತೇನೆ. ಅದಾದ ನಂತರ ನಾನು ಫೋರ್ಟಿಸ್ ಹಾಸ್ಪಿಟಲ್ ಹಾಗೂ ಈಗ ಕಳೆದ 13 ವರ್ಷದಿಂದ ಅಪೋಲೋ ಆಸ್ಪತ್ರೆಯಲ್ಲಿ ನಾನು ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ನಮ್ಮ ವ್ಯಾಸಂಗದ ಅಥವಾ ಟ್ರೈನಿಂಗ್ ಟೈಮಲ್ಲಿ ರೊಬೋಟಿಕ್ ನೀ ರಿಪ್ಲೇಸ್ಮೆಂಟು ಅಷ್ಟೊಂದು ತಂತ್ರಜ್ಞಾನದ್ದು ಅವೈಲಬಿಲಿಟಿ ಹಾಗೂ ಅದು ಇರಲಿಲ್ಲ. ಈಗ ನಾನು ಪರಿಣತಿ ಹೊಂದಿದ ನಂತರ ಈಗ ಕಳೆದ ಸ್ವಲ್ಪ ವರ್ಷಗಳಲ್ಲಿ ರೊಬೋಟಿಕ್ ತಂತ್ರಜ್ಞಾನ ತುಂಬ ಇಂಪಾರ್ಟೆಂಟ್ ಆಗಿದೆ ನಮ್ಮ ಡೇ ಟು ಡೇ ಪ್ರಾಕ್ಟೀಸ್ ಹಾಗೂ ನಮ್ಮ ದಿನನಿತ್ಯದ ಆಪರೇಷನ್ಗಳಲ್ಲಿ ನಾವು ಅದನ್ನು ಬಳಸ್ತಾ ಇದ್ದೇವೆ. ನಾನು ಅದಕ್ಕೆ ವಿಶೇಷವಾದ ಒಂದು ಟ್ರೈನಿಂಗನ್ನು ಪಡೆದುಕೊಂಡು ನಾನು ಈಗ ಪ್ರೆಸೆಂಟ್ಲಿ ಒಂದು ರೊಬೋಟಿಕ್ ನೀ ರಿಪ್ಲೇಸ್ಮೆಂಟ್ ಸರ್ಜನ್ ಆಗಿದ್ದೇನೆ. ಈಗ ನನ್ನ ಇದು ವೃತ್ತಿ ಜೀವನದಲ್ಲಿ ನಾನು ಸುಮಾರು 21 ವರ್ಷಗಳ ಸೇವೆಯನ್ನು ಸಲ್ಲಿಸಿರ್ತೇನೆ. ಈ ಸಮಯದಲ್ಲಿ ನಾನು ತುಂಬ ರೋಗಿಗಳಿಗೆ ಟ್ರೀಟ್ಮೆಂಟನ್ನು ಕೊಟ್ಟಿರ್ತೇನೆ. ಅದರಲ್ಲಿ ಶಸ್ತ್ರಚಿಕಿತ್ಸೆಗಳ ಮೂಲಕ ಫ್ರ್ಯಾಕ್ಚರ್ ಅಥವಾ ಆಕ್ಸಿಡೆಂಟ್ ಆಗಿರುವ ಪೇಷಂಟ್ಗಳಿಗೆ ಆಗಲಿ ಅಥವಾ ಯಾವುದೇ ರೀತಿಯಂಥ ನೀ ಹಾಗೂ ಶೋಲ್ಡರಲ್ಲಿ ಲಿಗಮೆಂಟ್ ಇಂಜುರಿ ಆಗಿರುವಂಥ ಸ್ಪೋರ್ಟ್ಸ್ ಇಂಜುರಿ, ಆಕ್ಸಿಡೆಂಟ್ ವಿಕ್ಟಿಮ್ಸ್ಗಳಿಗೆ, ಇವರಿಗೆ ಕೀಹೋಲ್ ಅಥವಾ ಆರ್ಥ್ರೋಸ್ಕೋಪಿಕ್ ಸರ್ಜರಿ, ಅದೇ ರೀತಿ ಆರ್ಥ್ರೈಟಿಸ್ ಆಫ್ the ನೀ ಮತ್ತು ಹಿಪ್ ಆಗಿರೋ ಪೇಷಂಟ್ಗಳಿಗೆ ಹಿಪ್, ನೀ ಹಾಗೂ ಕೆಲವು ಸಲ ಶೋಲ್ಡರ್ ರಿಪ್ಲೇಸ್ಮೆಂಟ್, ಈ ಥರ ಸರಿಸುಮಾರು ಒಂದು 20,000 ಸರ್ಜರಿಯಷ್ಟು ಅನ್ನು ನಾನು ಮಾಡಿ ಸಮಾಜಕ್ಕೆ ನನ್ನ ಸೇವೆಯನ್ನು ಸಲ್ಲಿಸಿರ್ತೀನಿ. ಈಗ ರೊಬೋಟಿಕ್ ತಂತ್ರಜ್ಞಾನ ಲಾಸ್ಟ್ ಫ್ಯೂ ಇಯರ್ಸಿಂದ ಬಂದಿರೋದ್ರಿಂದ ಆ ರೊಬೋಟಿಕ್ ತಂತ್ರಜ್ಞಾನವನ್ನು ಉಪಯೋಗಿಸಿ ಸುಮಾರು ನೂರಾರು ಪೇಷಂಟ್ಗಳಿಗೆ ನಾವು ಸರ್ಜರಿಯನ್ನು ಮಾಡಿರ್ತೇವೆ. ಈ ರೊಬೋಟಿಕ್ ತಂತ್ರಜ್ಞಾನ ಇಲ್ಲದೇ ಇದ್ದ ಟೈಮಲ್ಲಿಯೂ ತುಂಬ ಪೇಷಂಟ್ಗಳಿಗೆ ನಾವು ಸಾವಿರಾರು ಪೇಷಂಟ್ಗಳಿಗೆ ಈ ಥರ ನೀ ಹಾಗೂ ಹಿಪ್ ರಿಪ್ಲೇಸ್ಮೆಂಟ್ ಸರ್ಜರಿಯನ್ನು ಮಾಡ್ತಿದ್ದೇವೆ. ಈಗ ಪ್ರೆಸೆಂಟ್ಲಿ ಕೂಡ ರೊಬೋಟಿಕ್ ಹಾಗೂ ನಾನ್ ರೊಬೋಟಿಕ್ ಎರಡೂ ಶಸ್ತ್ರಚಿಕಿತ್ಸೆಗಳನ್ನು ನಾವು ಮಾಡ್ತೇವೆ. ಈಗ ಈ ರೊಬೋಟಿಕ್ ತಂತ್ರಜ್ಞಾನದ ಬಗ್ಗೆ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ರೊಬೋಟಿಕ್ ತಂತ್ರಜ್ಞಾನ ಅನ್ನೋದಂತೂ ಹೊಸ ತಂತ್ರಜ್ಞಾನ. ಈ ಎಸ್ಪೆಷಲಿ ನಮ್ಮ ಈ ಸರ್ಜಿಕಲ್ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ಇದರಿಂದಾಗಿ ನಮಗೆ ಮೊದಲೇ ನಾವೊಂದು ಪೇಷಂಟಿನ ಒಂದು CT scan ಅಂತ ಮಾಡಿ ಆ ಡೇಟಾವನ್ನೆಲ್ಲ ನಾವು ರೋಬೋಗೆ ಫೀಡ್ ಮಾಡಿ ಆ ರೋಬೋ ನಮಗೆ ಆಪರೇಷನ್ ಟೈಮಲ್ಲಿ ನಮಗೆ ಬೇಕಾದಂಥ ಡೈರೆಕ್ಷನ್ನು ಹಾಗೂ ಫೀಡ್ಬ್ಯಾಕನ್ನು ಕೊಡ್ತದೆ. ಈ ತಂತ್ರಜ್ಞಾನ ಇರೋದ್ರಿಂದ ನಾವು ಆಪರೇಷನ್ ಟೈಮಲ್ಲಿ ನಾವು ಆ ಇಂಪ್ಲಾಂಟೇಷನ್ ಅಥವಾ ನೀ ರಿಪ್ಲೇಸ್ಮೆಂಟ್ ಮಾಡೋ ಟೈಮಲ್ಲಿ ನಾವು ಆ ಇಂಪ್ಲಾಂಟ್ ಪೊಸಿಷನಿಂಗು ಎಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದೀವಾ ಇಲ್ವಾ, ಅದರದ್ದು ಅಕ್ಯುರಸಿ ಎಷ್ಟಿದೆ, ಇದರದ್ದೆಲ್ಲ ನಮಗೆ ಒಂದು ಲೈವ್ ಫೀಡ್ಬ್ಯಾಕ್ ಡ್ಯೂರಿಂಗ್ ಸರ್ಜರಿ ಸಿಗತ್ತೆ. ಮೊದಲೆಲ್ಲ ನಾವು ನಮ್ಮ ಬ್ರೈನು ಹಾಗೂ ನಮ್ಮ ಫೀಡ್ಬ್ಯಾಕಿನ ಆಧಾರದ ಮೇಲೆ ಹಾಗೂ ನಮ್ಮ ಎಕ್ಸ್ಪೀರಿಯನ್ಸ್ನ ಮೇಲೆ ಅದನ್ನು ಮಾಡ್ತಾಯಿದ್ವಿ. ಈಗ ನಮಗೆ ನಾವು ಮಾಡ್ತಾ ಇರೋದ್ರಲ್ಲಿ ಕರೆಕ್ಟ್ ಇದೆಯಾ ಇಲ್ವಾ, ಒಂದೊಂದು ಮಿಲಿಮೀಟ್ರ್ ಒಂದೊಂದು ಡಿಗ್ರಿಯಷ್ಟು ಅಕ್ಯುರಸಿ ನಮಗೆ on the table during the surgery ಸಿಗುತ್ತೆ. ಈ ಅಡ್ವಾಂಟೇಜಿಂದಾಗಿ ಇದರಿಂದ ಮೇಯ್ನಾಗಿ ಪೇಷಂಟ್ಗೆ ನಾವು ಅಕ್ಯುರಸಿಯಿಂದ ಸರ್ಜರಿಯನ್ನು ಮಾಡ್ಬೋದು. ಸಾಫ್ಟ್ ಟಿಶ್ಯೂ ಏನು ಮಸಲ್ಲು ಲಿಗಮೆಂಟ್ಗಳನ್ನೆಲ್ಲ ನಾವು ಸರ್ಜರಿ ಟೈಮಲ್ಲಿ ಡಿಸೆಕ್ಟ್ ಮಾಡ್ತೀವಿ, ಆ ಡಿಸೆಕ್ಷನನ್ನು ಕಮ್ಮಿ ಮಾಡ್ಬೋದು. ರಕ್ತ ಸ್ರಾವ ಆಗುವಂಥದ್ದನ್ನು ನಾವು ಡಿಕ್ರೀಸ್ ಮಾಡ್ಬೋದು. ಹಾಗೂ ಇವೆಲ್ಲ ಮಾಡೋದ್ರಿಂದ ಈ ತಂತ್ರಜ್ಞಾನದ ಬಳಕೆಯಿಂದ ಪೇಷಂಟ್ಗೆ ಆಪರೇಷನ್ ನಂತರದ ನೀ ರಿಪ್ಲೇಸ್ಮೆಂಟ್ ನಂತರದ ಪೇಯ್ನನ್ನು ನಾವು ತುಂಬ ಕಡಿಮೆ ಮಾಡ್ಬೋದು. ಹಾಗೂ ಇದರಿಂದಾಗಿ ಅವರು ಬೇಗ ಓಡಾಡುವ ಹಾಗೂ ಈ ಏನು ರಿಹ್ಯಾಬಿಲಿಟೇಷನ್ ಅಂತ ಹೇಳ್ತೀವಿ, ಫಿಸಿಕಲ್ ರಿಹ್ಯಾಬಿಲಿಟೇಷನ್, ಅದರಲ್ಲಿ ಪಾಲ್ಗೊಳ್ಬೋದು. ಹಾಗೂ ಇದರಿಂದಾಗಿ ಅವರು ಅವರ ಹಾಸ್ಪಿಟಲೈಸೇಷನ್ ಕಡಿಮೆ ಆಗುತ್ತೆ ಹಾಗೂ ಬೇಗ ನಾವು ಅವ್ರನ್ನ ಮನೆಗೆ ಡಿಸ್ಚಾರ್ಜ್ ಮಾಡುವ ಒಂದು ಉಪಯೋಗ ಈ ತಂತ್ರಜ್ಞಾನದಲ್ಲಿ ಇದೆ. ನಾನು ಈ ವೃತ್ತಿಯನ್ನು ನನ್ನ ಪ್ಯಾಷನ್ ಅಂತ ತಗೊಂಡು ನಾನು ಇದನ್ನು ಮಾಡ್ತಾ ಬಂದಿದ್ದೀನಿ. ಕಳೆದ ಒಂದು 2 ದಶಕಗಳಿಂದ ನಾನು ಈ ಸಮಾಜಕ್ಕೆ ಸೇವೆ ಮಾಡಿಕೊಂಡು, ಸರ್ಜರಿಗಳನ್ನು ಮಾಡಿಕೊಂಡು, ನಮ್ಮ ಪೇಷಂಟ್ಗಳ ಕೇರನ್ನು ತಗೊಂಡು ಅದನ್ನೇ ನನ್ನ ಒಂಥರ ಜೀವನ ಥರ ನಾನು ಅದನ್ನು ಅಳವಡಿಸ್ಕೊಂಡು ಬಂದಿದ್ದೇನೆ. ಸೊ ಈ ಎಲ್ಲ ನನ್ನ ಪ್ಯಾಷನ್ ಹಾಗೂ ನನ್ನ ಕಮಿಟ್ಮೆಂಟ್ ಟು the work ಮತ್ತು ಸರ್ವೀಸನ್ನು ಗುರುತಿಸಿ ನನಗೆ ಈ ಪ್ರಶಸ್ತಿ ಬಂದಿದೆ ಅಂತ ಅಂದ್ಕೊಳ್ತೀನಿ. ಈ ಪ್ರಶಸ್ತಿಯಿಂದಾಗಿ ನನಗೆ ಈ ನನ್ನ ಕಮಿಟ್ಮೆಂಟ್ ಹಾಗೂ ನನ್ನ ಸರ್ವೀಸನ್ನು ಮುಂದಕ್ಕೆ ಮಾಡಲಿಕ್ಕೆ ಅಥವಾ ಇದನ್ನು ನೆಕ್ಸ್ಟ್ ಲೆವೆಲ್ ತನಕ ತಗೊಂಡು ಹೋಗಲಿಕ್ಕೆ ನನಗೆ ಇದು ಪ್ರೇರಣೆ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ಹಾಗೂ ನಾನು ನನ್ನನ್ನು ಗುರುತಿಸಿ ನನಗೆ ಈ ಅವಾರ್ಡನ್ನು ಕೊಟ್ಟಂಥ ವಿಜಯವಾಣಿ ಹಾಗೂ ಅವರ ತಂಡದವರಿಗೆ ನಾನು ಯಾವತ್ತಿಗೂ ಆಭಾರಿಯಾಗಿರ್ತೇನೆ. ಹಾಗೂ ಇದರಿಂದಾಗಿ ನನ್ನ ಸೇವೆ ಇನ್ನೂ ಜಾಸ್ತಿ ಜನಗಳಿಗೆ ಹಾಗೂ ಸಮಾಜಕ್ಕೆ ಇದು ದೊರಕಲಿ ಅಂಥೇಳಿ ನಾನು ಆಶಿಸ್ತೇನೆ.
ಅಲ್ಲದೆ ಡಾಕ್ಟರ್ ಎ ರವಿರಾಜ್ ಅವರಿಗೆ ಬೆನ್ನೆಲುಬಾಗಿ ಇಷ್ಟು ವರ್ಷಗಳ ಕಾಲ ನಿಂತಿರುವ ಅವರ ಧರ್ಮಪತ್ನಿ ರಶ್ಮಿ ರಾಜ್, ಡಾಕ್ಟರ್ ಎ ರವಿರಾಜ್ ಅವರು ಕಾಯಕವನ್ನೇ ಕೈಲಾಸವೆಂದು ನಂಬಿದವರು ಎಂದಿದ್ದಾರೆ.
ನಮಸ್ತೆ, ನಾನು ರಶ್ಮಿ ರಾಜ್ ಅಂತ, ಡಾಕ್ಟರ್ ರವಿರಾಜ್ ಸರ್ ವೈಫ್. ಸೊ ಇವತ್ತು ವಿಜಯವಾಣಿ ಕಡೆಯಿಂದ ರವಿರಾಜ್ ಸರನ್ನು ರೆಕಗ್ನೈಸ್ ಮಾಡಿ ಅವರಿಗೊಂದು ವಿಜಯರತ್ನ ಅಂತ ಹೇಳುವ ಅವಾರ್ಡ್ ಕೊಡುವ ಅಂತ ಒಂದು ಡಿಸೈಡ್ ಮಾಡಿದ್ದಾರೆ. ಸೊ ಅದಕ್ಕೆ ಅವ್ರನ್ನ ಆಯ್ಕೆ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿಯಾಗಿದೆ. ಅವರಿಗೆ ನಾನು ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ರವಿರಾಜ್ ಸರ್ ಬಗ್ಗೆ ಹೇಳಬೇಕು ಅಂತಾದರೆ, he is totally dedicated to his profession and ಅವ್ರು ಯಾವತ್ತೂ ಹೇಳ್ತಾ ಇರ್ತಾರೆ, ನನಗೆ ಆರ್ಥೋಪೆಡಿಕ್ಸ್ is worship ಅಂತ. ಸೊ ಎಲ್ಲರೂ ಹೇಳ್ತಾರೆ ವರ್ಕ್ is worship, ಅವರಿಗೆ ಆರ್ಥೋಪೆಡಿಕ್ಸು. ಅವ್ರು ಯಾವತ್ತೂ ಹೇಳ್ತಿರ್ತಾರೆ ಆರ್ಥೋಪೆಡಿಕ್ಸ್ ಹೇಳೋದು ಅವ್ರದ್ದು ಫಸ್ಟ್ ವೈಫ್ ಅಂತ. ಸೊ ನಾನು ಆಲ್ವೇಸ್ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ. ಆ್ಯಸ್ ಅ ವೈಫ್ ಅಲ್ಲ, ಹೊರಗಡೆಯಿಂದ ನೋಡಿದರು ಪೇಷಂಟ್ಸ್ ಎಲ್ಲ they will be always happy to see him as a ಡಾಕ್ಟರ್ಗಿಂತ ಹೇಳೋ ಬದಲು ಅವ್ರ ಮನೇಲೊಬ್ಬರು ಡಾಕ್ಟರ್ ಇದ್ದಾರೆ ಅಂತ ಅನ್ಕೋತಾರೆ. ವಿಜಯವಾಣಿಯವರು ಕೊಟ್ಟ ವಿಜಯರತ್ನ ಅವಾರ್ಡ್ ಅವರಿಗೆ ಬಂದಿರೋದ್ರಿಂದ ತುಂಬ ಖುಷಿಯಾಗಿದ್ದಾರೆ. ಸೊ ಇನ್ನು ಮುಂದೆನೂ ಹೀಗೆ ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಿಕೊಂಡು ಎಲ್ರಿಗೂ ಸರ್ವಿಸ್ ಕೊಡ್ತಾ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಆರ್ಥೋಪೆಡಿಕ್ ಸರ್ಜನ್ ಆಗಬೇಕು ಅಂತ ಆಶಿಸ್ತೀನಿ.
ಕೀಲು ಬದಲಿ ಶಸ್ತ್ರಚಿಕಿತ್ಸೆಯಲ್ಲಿ ಫೆಲೋಶಿಪ್ ಕೂಡ ಪಡೆದಿರುವ ಇವರು ಮೊಣಕಾಲು ಮತ್ತು ಸೊಂಟದ ಕೀಲು ಬದಲಿ ಶಸ್ತ್ರಚಿಕಿತ್ಸೆಯಲ್ಲಿ ಪರಿಣತಿ ಹೊಂದಿದ್ದಾರೆ. Dubai, Abu Dhabi, Malaysia, Bangkok, Netherlands, USA ಮತ್ತು ಸ್ವಿಟ್ಜರ್ಲ್ಯಾಂಡ್ನ ವಿವಿಧ ಕೇಂದ್ರಗಳಿಂದ ಆರ್ಥೋಸ್ಕೋಪಿ ಮತ್ತು ಕೀಲು ಬದಲಿ ಶಸ್ತ್ರಚಿಕಿತ್ಸೆಯಲ್ಲಿ ಸುಧಾರಿತ ತರಬೇತಿ ಸಹ ಪಡೆದಿದ್ದಾರೆ. ಸ್ವಿಟ್ಜರ್ಲ್ಯಾಂಡ್ನ ದಾವೋಸ್ನಲ್ಲಿ ಸಂಕೀರ್ಣ ಆಘಾತ ಮತ್ತು ಮೂಳೆ ಮುರಿತ ನಿರ್ವಹಣೆಯಲ್ಲಿ ಸ್ನಾತಕೋತ್ತರ ಕೋರ್ಸ್ ಪೂರ್ಣಗೊಳಿಸಿದ್ದಾರೆ.
ಇನ್ನು ಡಾಕ್ಟರ್ ಎ ರವಿರಾಜ್ ವೈದ್ಯಕೀಯ ಕ್ಷೇತ್ರದಲ್ಲಿ ಮಾಡಿರುವ ಸಾಧನೆಗೆ ಅನೇಕ ಪ್ರಶಸ್ತಿ ಗೌರವವಾಗಿ ಸಂದಿದೆ. ಪೀರ್ ರಿವ್ಯೂಡ್ ಜರ್ನಲ್ಗಳಲ್ಲಿ ಡಾಕ್ಟರ್ ರವಿರಾಜ್ ಅವರ 40ಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಪ್ರಬಂಧಗಳು ಪ್ರಕಟಗೊಂಡಿವೆ. ಇವರು ಮೂಳೆ ಚಿಕಿತ್ಸೆಯಲ್ಲಿ ಸ್ನಾತಕೋತ್ತರ ತರಬೇತಿಗಾಗಿ ನವದೆಹಲಿಯ ರಾಷ್ಟ್ರೀಯ ಮಂಡಳಿಯ ಡಿಪ್ಲೊಮೇಟ್ಗೆ ಶಿಕ್ಷಕರು ಮತ್ತು ಮಾರ್ಗದರ್ಶಕರಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಹಾಯ್, ನನ್ನ ಹೆಸರು ಶೀತಲ್ ಅಂತ. ನಾನು ಡಾಕ್ಟರ್ ರವಿರಾಜ್ ಜೊತೆ ಇವಾಗ ಒನ್ ಇಯರಿಂದ ವಿಜಯ ಮೆಡಿಕಲ್ ಸೆಂಟರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, he's a very much committed doctor. ಏನು ಅಂತ ಹೇಳಿದ್ರೆ, ಇವಾಗ ಒಂದು ಪೇಷಂಟ್ಗೆ ಅವ್ರ ಪ್ರಾಬ್ಲಮ್ಸ್ ಆಗಿರಲಿ, ಅವ್ರದ್ದು ಏನೇ ಇನ್ಫಾರ್ಮೇಷನ್ ಕೊಡಬೇಕಾಗಿರೋದು related to their pain or something, ಅವ್ರು ಎಷ್ಟು ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ ಅಂತ ಹೇಳಿದ್ರೆ, it's like doesn't matter if the patient is anxious to next level, ಅವರು he says that the same thing again and again again. ಅದಕ್ಕೋಸ್ಕರ it's like ಹೇಗೆ ಅಂತ ಹೇಳಿದ್ರೆ, ಒಂದು ಪೇಷಂಟ್ ಆಗಿಬಿಟ್ಟು ಅವ್ರು ಅಷ್ಟು ಕಮಿಟ್ಮೆಂಟಾಗಿ ಕಮಿಟೆಡ್ ಆಗಿ ಅಷ್ಟು ನೀಟಾಗಿ ಇನ್ಫಾರ್ಮೇಷನ್ ಕೊಡ್ಬೇಕಾದ್ರೆ we feel happy. Even though ನಾನು ಕೂಡ ಕನ್ಸಲ್ಟ್ ಮಾಡಿದ್ದೀನಿ ಅವ್ರ ಹತ್ರ. ನನಗೂ ಹೇಳಬೇಕಾದ್ರೆ ಅವರು ಆ proper way, you know how to communicate when the patient is actually in the pain, he knows very well. And ಇದೊಂದು ಖುಷಿ ಸುದ್ದಿ ಏನಕ್ಕೆ ಅಂದರೆ, ಡಾಕ್ಟರ್ ರವಿರಾಜ್ ಅವ್ರನ್ನ ರೆಕಗ್ನೈಸ್ ಮಾಡಿ, ಅವ್ರು ಮಾಡಿರೋ ಸೇವೆನ ಅಪ್ರಿಷಿಯೇಟ್ ಮಾಡಿಬಿಟ್ಟು ವಿಜಯವಾಣಿ ಅವರು ಅವ್ರಿಗೆ ವಿಜಯ ರತ್ನ ಅನ್ನೋ ಅವಾರ್ಡ್ ಕೊಡ್ತಾ ಇದ್ದಾರೆ. ಅದು ತುಂಬ ಖುಷಿ ಕೊಡೋ ವಿಷಯ ಆಗಿದೆ, because he actually deserves the award. And ಏನಂತ ಹೇಳಿದ್ರೆ, because I have seen him, his dedication, ಅವರು ಸಮಾಜಕ್ಕೆ ಮಾಡ್ತಿರೋ ಈ ಸೇವೆ ಇನ್ನಷ್ಟು ಜಾಸ್ತಿ ಆಗಲಿ ಆ್ಯಂಡ್ ಹೀಗೆ ಅವ್ರ ರೆಕಗ್ನಿಷನ್ ಬೆಳೀಲಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಿದ್ದೀನಿ.
ವಿವಿಧ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸಮ್ಮೇಳನಗಳು, ಕಾರ್ಯಾಗಾರಗಳು, ಜ್ಞಾನ ಹಂಚಿಕೆ ಅವಧಿಗಳು ಮತ್ತು ತರಬೇತಿಗಾಗಿ ಆಹ್ವಾನಿತ ಅತಿಥಿ ಅಧ್ಯಾಪಕರಾಗಿದ್ದಾರೆ. ಮೂಳೆ ಸಂಬಂಧಿತ ಸಮಸ್ಯೆಗಳಿಂದ ಬಳಲುತ್ತಿರುವ ರೋಗಿಗಳ ಅನುಕೂಲಕ್ಕಾಗಿ ಅನೇಕ ಕಾರ್ಯಾಗಾರಗಳು, ಕಾರ್ಪೊರೇಟ್ ಸಂವಾದಗಳು ಮತ್ತು ಸಾರ್ವಜನಿಕ ಜಾಗೃತಿ ಕಾರ್ಯಕ್ರಮಗಳನ್ನು ಸಹ ನಡೆಸಿದ್ದಾರೆ. ಅವರ ವ್ಯಾಪಕ ಅನುಭವ, ಮುಂದುವರಿದ ತರಬೇತಿ ಮತ್ತು ಸಂಶೋಧನಾ ಕಾರ್ಯಗಳೊಂದಿಗೆ ಡಾಕ್ಟರ್ ರವಿರಾಜ್ ಅವರು ಕೀಲು ಬದಲಿ ಶಸ್ತ್ರಚಿಕಿತ್ಸೆ ಮತ್ತು ಮೂಳೆ ಚಿಕಿತ್ಸೆ ಕ್ಷೇತ್ರದಲ್ಲಿ ವಿಶ್ವಾಸಾರ್ಹ ಹೆಸರಾಗಿದ್ದಾರೆ. ಕೀಲು ಬದಲಿ ಶಸ್ತ್ರಚಿಕಿತ್ಸೆಗಳು, ಕ್ರೀಡಾ ಔಷಧ ಆರ್ಥೋಸ್ಕೋಪಿ, ಸಂಕೀರ್ಣ ಆಘಾತ ಡಾಕ್ಟರ್ ಎ ರವಿರಾಜ್ ಅವರು ಪರಿಣತಿ ಹೊಂದಿರುವ ಕ್ಷೇತ್ರವಾಗಿದೆ. ರೋಬೋಟಿಕ್ ಶಸ್ತ್ರಚಿಕಿತ್ಸೆ ನಡೆಸುವಲ್ಲಿ ನುರಿತ ಅನುಭವ ಹೊಂದಿದ್ದಾರೆ. ಇಂತಹ ಅಪರೂಪದ ವೈದ್ಯರಾದ ಡಾಕ್ಟರ್ ಎ ರವಿರಾಜ್ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತಿದೆ.